ಮಹಾನಗರ ಪಾಲಿಕೆಯಿಂದ ನಡೆಸಲಾಗುತ್ತಿರುವ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು ನಾನು ಇವಳ ಅಭಿಮಾನಿ ಅನ್ನುವ ಚಿತ್ರ ಪ್ರದರ್ಶನವನ್ನು ಇವತ್ತು ಮಹಾನಗರ ಪಾಲಿಕೆಯ ಕೌನ್ಸ್ ಮಹಾನಗರ ಪಾಲಿಕೆಯ ಕೌನ್ಸಿಲ್ ಹಾಲ್ನಲ್ಲಿ ಏರ್ಪಡಿಸಲ ಏರ್ಪಡಿಸಲಾಗಿತ್ತು. ಈ ಚಿತ್ರದ ನಿರ್ದೇಶಕರು ರಮೇಶ್, ನಿರ್ಮಾಪಕರು. ಈ ಚಿತ್ರದ ಸಾರಾಂಶ, ಹನ್ನೆರಡು ವರ್ಷದ ಲಕ್ಕವ್ವ ಎಂಬ ಮಹಿಳೆಯ ಶ್ರವಣ ದೋಷ, ಇವಳ ಬದುಕಿನ ಕತೆ, ಇವಳ ಬದುಕಿನ ನೋವು. ಅದಕ್ಕೋಸ್ಕರ ಆ ಹುಡುಗಿ ಜೀವನದಲ್ಲಿ ಪಡ್ತಕ್ಕಂಥ ಕಷ್ಟಗಳು, ಸಮಾಜದ ತಿರಸ್ಕಾರ, ಅದರಿಂದ ಅವಳ ಮನಸ್ಸಿಗೆ ಆಗ್ತಕ್ಕಂಥ ಆಘಾತ, ಇದನ್ನೆಲ್ಲ ಮೀರಿ ಆ ಹುಡುಗಿ ಯಶಸ್ಸು ಆಗೋದು ಈ ಚಿತ್ರದ ಸಾರಾಂಶ. ನಿಜವಾಗ್ಲೂ ಬಹಳ ಒಂದು ಉತ್ತಮ ಸಾಮಾಜಿಕ ಸಂದೇಶ ಕೊಡ್ತಕ್ಕಂಥ ಚಿತ್ರ ಇದನ್ನ. ನನಗಾದ್ರೂ ಕೆಲಸ ಒತ್ತಡದಿಂದ ಪೂರ್ತಿ ನೋಡೋಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಎಲ್ಲರೂ ಈ ಚಿತ್ರನ ನೋಡ್ರಿ. ಈ ಚಿತ್ರದಿಂದ ಪ್ರೇರಿತರಾಗಿ ಅಂದ್ರೆ ಅಥವಾ ಈ ಚಿತ್ರಕ್ಕೆ ಪ್ರೇರಿತರಾಗೋ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಕಾರ್ಯಕ್ರಮ ಕೊಡ್ತಾರೆ. ಹುಟ್ಟಿನಿಂದ ಯಾರಾದರೂ ಕಿವುಡ್ರಿದ್ರೆ ಅವರಿಗೆ ಉಚಿತವಾಗಿ ಒಂದು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾರೆ. ಅದ್ರ ಮೊತ್ತ ಸುಮಾರು ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿ ಆಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮಕ್ಕಳು ಹುಟ್ಟಿನಿಂದ ಕಿವುಡರಾಗಿದ್ರೆ ಅವ್ರಿಗೆ ಉಚಿತವಾಗಿ ಮಾಡ್ತಕ್ಕಂಥ, ಸರ್ಕಾರದಿಂದ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಕೊಟ್ಟದ್ದು ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯ ಮಾತ್ರ. ಬರೇ ಸಿದ್ದರಾಮಯ್ಯ ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಶೂ ಭಾಗ್ಯ ಕೊಡಲಿಲ್ಲ, ಶ್ರವಣ ಭಾಗ್ಯನೂ ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಸರ್ಕಾರದಿಂದ ಅನೇಕ ಕಾರ್ಯಕ್ರಮಗಳಿದಾವೆ, ಇವು ಜನರಿಗೆ ತಲುಪ್ತಾ ಇಲ್ಲ. ಈ ಇಂಥ ಚಿತ್ರಗಳಿಂದ ಇಂದ ಸರ್ಕಾರದ ಸಂದೇಶಗಳು, ಸಮಾಜದ ನ್ಯೂನತೆಗಳು ಗೊತ್ತಾಗ್ತವೆ.
ಅದಕ್ಕೆ ಈ ಚಿತ್ರ ನಿರ್ಮಿಸಿದ ರಮೇಶ್ ರಮೇಶ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ರಾಜ್ಯೋತ್ಸವ ತಂಡ ಏನಿದೆ ಮಹಾನಗರ ಪಾಲಿಕೆಯಲ್ಲಿ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಕನ್ನಡ ಪರ ಹೋರಾಟಗಾರರು, ಪತ್ರಕರ್ತರು, ನಮ್ಮ ಮಹಾನಗರ ಪಾಲಿಕೆ ನೌಕರರು ಎಲ್ಲರ ಪರವಾಗಿ ಈ ಚಿತ್ರ ಪ್ರದರ್ಶನ ಮಾಡಿಸಿ ಮಾಡಿದ್ಕೆ ಹೃತ್ಪೂರ್ವಕವಾದ ಧನ್ಯಗಳನ್ನು ಹೇಳ್ತಾ.
ಎಲ್ರಿಗೂ ನಮಸ್ಕಾರ.
ಆ ಹೆಸರು ನನ್ನ ಕಿವಿಗೆ ಬರಬಾರ್ದು.
ದಿಲೀಪ್ ಶರ್ಮಾ ಅಂತ ಈಗ ಬರ್ತಾ ಇರೋ ಶರಣರ ಶಕ್ತಿ ಶನ ಚಲನಚಿತ್ರದ ನಿರ್ದೇಶಕ. ನಾವು ಮಹಾನಗರ ಪಾಲಿಕೆ ಬಂದಾಗ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಸಲುವಾಗಿ ಮಹಾನಗರ ಪಾಲಿಕೆಯಲ್ಲಿ ನಾನವಳ ಅಭಿಮಾನಿ ಅಂತ ಒಂದು ಅದ್ಭುತವಾದ ಚಿತ್ರನ ಹಾಕಿದರು. ನಮ್ಮ ಆತ್ಮೀಯರು, ನಮ್ಮ ಹಿರಿಯರಾದಂಥ ಅಬ್ದುಲ್ ಲತೀಫ್ ಸಾಹೇಬರು, ಇಲ್ಲ ನೀವು ಈ ಥರ ಸಿನಿಮಾ ನೋಡಬೇಕು, ಅದ್ಭುತವಾದ ಸಿನಿಮಾ ಅಂತ ನನಗಂದರು. ನಾನು ನೋಡಿ ಬಹಳ ಖುಷಿ ಆಯಿತು. ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅಂದರೆ ಇವತ್ತಿನ ಪರಿಸ್ಥಿತಿ ಒಳಗೆ ಒಂದು ಹೆಣ್ಣಿನ ಜೀವನ ಎಷ್ಟು ಕಷ್ಟ ಇದೆ, ಅದರಲ್ಲಿ ವಿಶೇಷವಾಗಿ ಕಿವುಡ ಮತ್ತು ಮಾತು ಮೂಗ ಹೆಣ್ಣು ಮಗಳ ಜೀವನ ಹೆಂಗೆ ಮಾಡಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಇವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಒಬ್ರಿಗಿಂತ ಒಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಕ್ಸ್ಪೆಷಲಿ ಆ ಕಿವುಡ ತಾಯಿಯ ಕಿವುಡ ಮಗಳ ತಾಯಿ ಪಾತ್ರ ಮಾಡಿರೋ ಹೆಣ್ಣು, ಆ ತಾಯಿ ಅಂತೂ ಭಾಳ ಅದ್ಭುತವಾಗಿ ನಟಿಸಿದ್ದಾರೆ. ಎಂಥ ಕರುಳಿಂಡಂತಹ ಸೀನ್ಗಳು ಬರ್ತವೆ ಅಂತಂದರೆ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಮೇಯರ್ಗಳು ಎಲ್ಲರೂ ಮೂಕವಿಸ್ಮಿತರಾಗೋದು. ಹಾಗಾಗಿ ಇಂಥ ಒಳ್ಳೆಯ ಚಲನಚಿತ್ರಗಳು ಬರೋದು ಭಾಳ ಅಪರೂಪ. ತುಂಬ ಒಳ್ಳೆಯ ಮೆಸೇಜನ್ನು ಕೊಟ್ಟಿದ್ದಾರೆ. ನಾನು ಆ ಚಲನಚಿತ್ರ ತಂಡಕ್ಕೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕಂದರೆ ಈ ಥರ ಸಿನಿಮಾಗಳು ಮಾಡೋದು ಭಾಳ ವಿಶೇಷ. ಆಮೇಲೆ ಎಷ್ಟು ಇದಕ್ಕೆ ಸೈಂಟಿಫಿಕ್ ನಾಲೆಡ್ಜ್ ಆಗಲಿ, ಯಾವ ರೀತಿ ಅದಕ್ಕೆ ಟ್ರೀಟ್ಮೆಂಟ್ಗಳು ಮಾಡಬೇಕು, ಯಾವ ರೀತಿ ಮನೋ ಇದನ್ನು ಮಾಡಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಸೊ ನೋಡ್ತಾ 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 ಕ್ಲೈಮ್ಯಾಕ್ಸ್ ಏನಾಗುತ್ತಪ್ಪ ಏನಾಗುತ್ತಪ್ಪ ಅಂತಂದು ನಮಗೆ ಸ್ಫೂರ್ತಿಯನ್ನು ಒಂಥರ ವಿಶೇಷವಾಗಿ ಆಕರ್ಷಣೆಯನ್ನು ಮಾಡ್ತಾ ಇರತಕ್ಕಂಥ ಸಿನಿಮಾ ಇದಾಗಿದೆ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿರಿ, ನೋಡ್ರಿ. ಇಂತಹ ಒಳ್ಳೆಯ ಒಂದು ವಿಶೇಷ ಚಿತ್ರಗಳನ್ನು ನಾವು ನೀವೆಲ್ಲರೂ ಪ್ರೋತ್ಸಾಹಿಸ್ರಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಅಬ್ದುಲ್ ಲತೀಫ್, ಮಹಾನಗರ ಪಾಲಿಕೆಯ ಮಾಜಿ ಉಪ ಮಹಾಪೌರರು ಹಾಗೂ ಮಾಜಿ ವರ್ಕ್ ಕಮಿಟಿ ಚೇರ್ಮನ್, ದಾವಣಗೆರೆ. ನಾನು ಇವಳ ಅಭಿಮಾನಿ ಚಲನಚಿತ್ರ ಭಾಳ ಒಳ್ಳೆಯ ರೀತಿಯಲ್ಲಿ ಮೂಡಿ ಬಂದಿದೆ. ನಾವು ಕೂಡ ಆ ಚಲನಚಿತ್ರವನ್ನು ವೀಕ್ಷಣೆ ಮಾಡಿದ್ದೀವಿ. ಲಕ್ಕವ್ವನ ಪಾತ್ರ ಬಹಳ ಅದ್ಭುತವಾಗಿದೆ. ಒಬ್ಬ ಕಿವುಡಿ ಮೂಗಿ ಅನ್ನೋದಕ್ಕಿಂತ ದೇಶದ ಈ ಜನರ ಮಧ್ಯೆ ಬದುಕಿ ಬಾಳುವ ರೀತಿ ಅನ್ನೋದೇ ಒಂದು ಛಲ. ಆ ಛಲಗಾತಿ ರೀತಿಯಲ್ಲಿ ಆ ಲಕ್ಕವ್ವನ ಪಾತ್ರ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ತಾವೆಲ್ಲ ಕೂಡ ಈ ಚಿತ್ರ ನೋಡಬೇಕು. ನೋಡಿದರೆ ಅರ್ಥ ಆಗುತ್ತೆ ಮಕ್ಕಳು ಹೇಗೆ ಬೆಳೆಯುತ್ತಾರೆ, ತನ್ನ ಪೋಷಕರು ಕೂಡ ಆ ಮಕ್ಕಳನ್ನು ಯಾವ ರೀತಿ ನಾವು ಬೆಳೆಸಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣದ ರೀತಿಯಲ್ಲಿದೆ. ಆದರೂ ಕೂಡ ಎಂಡಿಂಗ್ ಭಾಳ ಚೆನ್ನಾಗಿದೆ, ಮೂಡು ಬಂದಿದೆ ಅಂತ ಹೇಳಿ ನಾನು ಅನ್ ಅನ್ಕೊಂತೀನಿ. ನೀವು ಕೂಡ ಈ ಚಲನಚಿತ್ರವನ್ನು ವೀಕ್ಷಣೆ ಮಾಡಿ. ಈ ಚಲನಚಿತ್ರ ಮಾಡುವಾಗ ಎಷ್ಟು ತೊಡಕುಗಳು ಇರ್ತಾವೆ ಅನ್ನೋದು ಪರದೆ ಮೇಲೆ ಬಂದಾಗ ಗೊತ್ತಾಗಲ್ಲ. ಪರದೆ ಹಿಂದೆ ಭಾಳಷ್ಟು ತೊಡಕುಗಳು ಇರ್ತವೆ. ಆ ನೋವುಗಳು ಅವರು ಎಷ್ಟು ಶ್ರಮ ಪಟ್ಟಿರ್ತಾರೆ. ಆ ಚಲನಚಿತ್ರದ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಕಲಾವಿದರು ಏನು ಕಲಾ ಕಲಾ ಪ್ರದರ್ಶನ ಮಾಡಿ ಹೋಗ್ತಾರೆ. ಆದರೆ ಆ ಡೈರೆಕ್ಟ್ರು, ಪ್ರೊಡ್ಯೂಸರ್, ಅದ್ರ ಹಿನ್ನೆಲೆ ಇದ್ದಂಥವ್ರು ಎಷ್ಟು ಕಷ್ಟಪಡ್ತಾರಂದರೆ, ನಾನು ಕೂಡ ಒಂದು ಸಣ್ಣ ಪಾತ್ರ ಒಂದು ಬೇರೆ ಚಿತ್ರದಲ್ಲಿ ಮಾಡಿದೆ. ಅದು ನೋಡಿದೆ ಅನಿಸ್ಕಂತೆ, ಇದು ಇಷ್ಟು ಸುಲಭವಾದ ಕೆಲಸ ಅಲ್ಲ ಒಂದು ಪಿಕ್ಚರ್ ಮೂವಿ ಮಾಡಬೇಕು ಅಂದರೆ. ಹಾಗೆ ಈ ಪಿಕ್ಚರು ಭಾಳ ಚೆನ್ನಾಗಿದೆ ಮೂವಿ. ನೀವು ಈ ಪಾತ್ರಕ್ಕೆ ತಕ್ಕಂಗೆ ಕ್ಯಾಮ್ರಾಮೇನು ಕೂಡ ಒಳ್ಳೆ ಕ್ಯಾಮ್ರಾ ಮಾಡ್ಯಾರೆ. ಆ ಸ್ಟೋರಿನೂ ಭಾಳ ಚೆನ್ನಾಗಿದೆ, ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಭಾಳ ಚೆನ್ನಾಗಿದೆ. ನಾನು ನೋಡೀನಿ, ನೀವು ಕೂಡ ಪ್ರೇಕ್ಷಕರು ನೋಡಬೇಕು ಅಂತ ಹೇಳಿ ಜನತೆಗೆ, ಮಹಾ ಕರ್ನಾಟಕದ ಜನತೆಗೆ ಕಳಕಳಿಯಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಂತೀನಿ. ನಾನು ಇವಳ ಅಭಿಮಾನಿ ಅಂಥೇಳಿ ನಾನು ಕೂಡ ಇವಳ ಅಭಿಮಾನಿ ಆಗ್ತೀನಿ. ಒಳ್ಳೆಯದಾಗಲಿ, ಶುಭವಾಗಲಿ.
ಇವತ್ತು ದಾವಣಗೆರೆ ಮಹಾನಗರ ಪಾಲಿಕೆ ವತಿಯಿಂದ ನಮಗೆ ಒಂದು ಚಿತ್ರ ಪ್ರದರ್ಶನ ಮಾಡಿದರು, ನಾನು ಇವಳ ಅಭಿಮಾನಿ ಅಂತ ಒಂದು ಚಿತ್ರ. ಆ ಚಿತ್ರ ರ ಎ ಎಸ್ ರಮೇಶ್ ಅವರು ನಿರ್ಮಾಣ ಮಾಡಿದ್ದಾರೆ. ಭಾಳ ಅದ್ಭುತವಾದಂತಹ ಒಂದು ಸಿನಿಮಾ. ಆ ಚಿತ್ರನ ನಾವು ವೀಕ್ಷಣೆ ಮಾಡಿದ್ವಿ. ಅದರಲ್ಲಿ ಒಬ್ಬ ಕಿವಿ ಕೇಳ್ ಕೇಳಿಸ್ತಾ ಇರ್ತಕ್ಕಂಥ ಒಂದು ಮಗು ಯಾವ ರೀತಿ ಸಾಧನೆ ಮಾಡುತ್ತೆ, ಅವಳ ಕಾಲ ಮೇಲೆ ಅವಳು ಯಾವ ರೀತಿ ನಿಂತ್ಕೊತಾಳೆ ಅನ್ನೋದು ಒಂದು ಇಲ್ಲಿ ಒಂದು ಇದರಲ್ಲಿರುತ್ತೆ. ಮಾಗಡಿ ದ್ವಾರಕೀಶ್ ಅಂತ ಕದಂಬ ಸೇನಾ ರಾಜ್ಯಾಧ್ಯಕ್ಷ.
ನಮಸ್ತೆ ಸ್ನೇಹಿತರೆ, ನಮ್ಮ ಹೆಸರು ಎನ್ ಎಚ್ ಹಾಲೇಶ್ ಅಂತೇಳಿ, ಕರ್ನಾಟಕ ಏಕತಾ ವೇದಿಕೆ ರಾಜ್ಯಾಧ್ಯಕ್ಷರು. ಈ ದಾವಣಗೆರೆಯಲ್ಲಿ ಮಹಾನಗರ ಪಾಲಿಕೆ ವತಿಯಿಂದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಒಂದು ಸಿನಿಮಾನ ಪ್ರದರ್ಶನ ಮಾಡಿದರು. ನಾನು ಇವಳ ನಾನು ಇವಳ ಅಭಿಮಾನಿ ಅಂತೇಳಿ ಎಸ್ ರಮೇಶ್ ಅವರ ನಿರ್ಮಾಪಕರ ನಿರ್ಮಾಪಕರಾಗಿ ಅದನ್ನು ಸಿನಿಮಾನ ಮಾಡಿದ್ದಾರೆ.
ಎಸ್ ರಮೇಶ್ ಅವರು ನಿರ್ಮಾಪಕ
ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ನಮ್ಮ ಕರ್ನಾಟಕದಲ್ಲೇ ಚಿತ್ರೀಕರಣ ಮಾಡಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗರು ಈ ಸಿನಿಮಾನ ನೋಡ್ತಕ್ಕಂಥ ಸಿನಿಮಾ ಇದೆ. ಒಬ್ಬ ಬಡ ಮಕ್ಕಳು ಕಿವಿ ಕೇಳದೇ ಇರ್ಬೋದು, ಅವರಿಗೆ ಮಾತಾಡಲಿಕ್ಕೆ ಬಾಯಿ ಬರದೇ ಇರ್ಬೋದು, ಇವ್ರು ಹೆಂಗೆ ತಮ್ಮ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನಾವು ಬದುಕಬೇಕು, ನಾವು ನಾಲ್ಕು ಜನಂತೆ ವಿದ್ಯಾವಂತರಾಗಬೇಕು ಅನ್ನೋದು ಯಾವ ಮಟ್ಟಿಗೆ ತೋರಿಸಿದ್ದಾರೆ ಅಂದರೆ ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ಕನ್ನಡ ಸಿನಿಮಾಕ್ಕೆ ಈ ಸಿನಿಮಾ ನೋಡೋದ್ರ ಮುಖಾಂತರ ಆ ಹೆಚ್ಚು ಕನ್ನಡ ಸಿನಿಮಾ ಸನ್ ಕನ್ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.
ಪ್ರೋತ್ಸಾಹ.
ಧನ್ಯ.
ನಗರದ ಮಹಾನಗರ ಪಾಲಿಕೆಯ ಈ ಸುಂದರ ಸಭಾಂಗಣದಲ್ಲಿ
ಇದೇ ತಾನೇ ಏನು ಪೂಜಾ ಮಹಾಪೌರರಾದ ಸಹೋದರ ಚಮನ್ ಬಾಯ್ ಅವರು ಆಗಮಿಸಿ ರಾಜ್ಯೋತ್ಸವ ಒತ್ತಡ ಇದ್ದರೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತರು ಈ ಚಿತ್ರದ ವಿಶೇಷ ಪ್ರೊಡ್ಯೂಸರ್ ಅಂದರೆ ತಪ್ಪಾಗಲ್ಲ, ರಮೇಶ್ ಅವರು. ಅವ್ರ ಕೋರಿಕೆ ಮೇಲೆ ಬೆಳಗ್ಗೆನೇ ಬಂದು ಸಿನಿಮಾ ನೋಡಬೇಕು ಅಂತ ವ್ಯವಸ್ಥೆ ಎಲ್ಲ ಮಾಡಿದ್ದವರೇ. ನಿಮಗೆಲ್ಲ ಬೇರೆ ಬೇರೆ ಕೆಲಸದ ಒತ್ತಡಗಳಿದ್ದಕ್ಕೆ ಅಲ್ಲೋಗಿದ್ರು, ಕೊನೆಗಳಿಗೆ ಇಲ್ಲಿ ಬಂದೇ ಹೋಗಬೇಕು. ಯಾಕಂದರೆ ವೀಕ್ಷಕರು ನೀವು ಬರೀ ಎಪ್ಪತ್ತೈದು ಜನ ಇದ್ದರೂ ಕೂಡ ಏಳು ಲಕ್ಷ ಜನಕ್ಕೆ ಸೇ ಮುಟ್ದಂಗೆ ಅದು. ಯಾಕೆಂದರೆ ಕಿವಿಯಿಂದ ಕಿವಿಗೆ ಮಾತಾಡೋದ್ರಿಂದ, ಈ ಚಿತ್ರದ ವಿಮರ್ಶೆ ಮುಖಾಂತರ ಹೇಳೋದ್ರಿಂದ ಅನೇಕ ಜನ ಮಕ್ಕಳಿಗೆ ಇದು ಅನುಕೂಲ ಆಗುತ್ತೆ ಅನ್ನೋದಕ್ಕೆ ಈ ಚಿತ್ರನೇ ಉದಾಹರಣೆ ಅಂದರೆ ತಪ್ಪಾಗಲಾರದು. ನಾನು ಇವಳ ಅಭಿಮಾನಿ, ಆ ಟೈಟ್ಲು ನೋಡ್ರಿ ಎಷ್ಟು ಚೆನ್ನಾಗಿದೆ. ಬೇರೆ ಹೊರಗಿನವರೆಲ್ಲ ಅಂತಾರೆ, ಈಗಿನವರು ಯೋಚನೆ ಮಾಡೋಕೆ ಚಿತ್ರರಂಗಕ್ಕೂ ನೋಡೋಕ್ಕಾರೆ ಈಗಿನ ಚಿತ್ರಗಳು ನೋಡಿ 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 ನಾನು ಇವಳ ಅಭಿಮಾನಿ ಯಾಕಾಗಬೇಕು, ಇದ್ರಾಗ ಏನೋ ವಿಶೇಷತೆ ಇರಬೇಕು, ಲವ್ ಸ್ಟೋರಿ ಇರಬೇಕು, ಇನ್ನೊಂದು ಇರಬೇಕು, ಮತ್ತೊಂದು. ಅದು ಎಲ್ಲದಕ್ಕಿಂತ ಲವ್ ಸ್ಟೋರಿ, ಮಾನವೀಯತೆ ಲವ್ ಸ್ಟೋರಿ ಇದು. ವಿಶೇಷವಾದಂಥ ಕತೆ, ಸಂಭಾಷಣೆ ಜೊತೆಗೆ ಸತ್ಯವಾದ ಕತೆ, ನಡೆದಂಥ ಕತೆ ಮುಂದೆ ಆಗುವಂಥವು. ಅನೇಕ ಜನ ಮಕ್ಕಳು ಹುಡ್ತಿದ್ದಂಗೆ ಕಿವುಡರಾಗಿರ್ತಾರೆ. ಅನೇಕ ಜನ ಬಡವರು ಬಡವರು ಸಾಹುಕಾರ ಸಾಹುಕಾರ ಇದ್ದರೆ ಹದಿನೈದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಮಾಡಿಸ್ಬೋದು. ಆದರೆ ಕಡು ಬಡವರಾದಂಥವ್ರು, ಮಧ್ಯಮ ವರ್ಗದವರು ಇವತ್ತೇನಾದ್ರು ಮಾಡಬೇಕಂದ್ರೆ ಭಾಳ ಕಷ್ಟ. ಇಂಥ ಒಂದು ಸಂದರ್ಭವನ್ನು ಪರಿಶೀಲನೆ ಮಾಡಿನೇ ಇವತ್ತಿನ ದಿನ ನಮ್ಮ ರಮೇಶು ನಾವೆಲ್ಲ ಮಾತಾಡೋಕ್ಕಾರೆ ಹೇಳಿದ್ರು ಅವರು ವಿವರಣೆಯನ್ನು. ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಮೇಯರ್ ಹೇಳ್ದಂಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದನ್ನೆಲ್ಲ ಮನಗಂಡ್ಬಿಟ್ಟು ಆರೋಗ್ಯ ಇಲಾಖೆಯಿಂದ ವರದಿಗಳು ತರಿಸ್ಕೊಂಡಾಗ ಇದು ವಿಶೇಷವಾಗಿ ಮಕ್ಕಳಲ್ಲೇ ಆಗುತ್ತೆ. ಈ ಮಕ್ಕಳಲ್ಲಾಗುವಂಥ ಈ ಕಿವುಡುತನವನ್ನು ಏನೋ ಸಣ್ಣ ವಯಸ್ಸಿನಲ್ಲೇ ತೆಗೆದ್ರೆ ಮಾತ್ರ ಕಿವುಡುತನ ಹೋಗುತ್ತೆ. ಎಂಟು ಹತ್ತು ಹನ್ನೆರಡು ವರ್ಷ ಆಯಿತು ಅಂದರೆ ಕಷ್ಟ. ಅವಾಗ ಮಾ ಕಿವುಡು ಜೊತೆಗೆ ಮೂಕರು ಆಗ್ಬಿಡ್ತಾರೆ ಅನೇಕ ಜನ. ಅದಕ್ಕೆ ಉದಾಹರಣೆಗಳಿದ್ದಾವೆ ಅಂಗವಿಕಲರ ಇದರಲ್ಲಿ. ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಎಷ್ಟೇ ಖರ್ಚಾಗಲಿ ಅದನ್ನ ಸರ್ಕಾರನೇ ಭರಿಸ್ತತಿ, ಸರ್ಕಾರದಿಂದನೇ ಕೊಡಬೇಕು ಅಂತ ತೀರ್ಮಾನ ತಗೊಂಡಂಥ ಸಿದ್ದರಾಮಯ್ಯನವ್ರಿಗೆ ಪ್ರಥಮವಾಗಿ ನಾವು ನೀವೆಲ್ಲ ಸೇರಿ ಅಭಿನಂದನೆ ಸಲ್ಲಿಸ್ತೇವೆ. ಆದರೆ ಅವರು ಮಾಡಿರೋದು ಎಷ್ಟು ಜನ ಗೊತ್ತಿದೆ ನಿಮಗೆ? ಅದು ಗೊತ್ತಾಗಬೇಕು ಅಂದರೆ ರಮೇಶ್ ನಂತರ ಬೇಕು. ಯಾಕೆಂದರೆ ಸರ್ಕಾರ ಅನೇಕ ಜನಪರ ಯೋಜನೆಗಳು ತರ್ಬೋದು, ಅದು ಇವಂತೂ ಅತಿ ಮುಖ್ಯ ಮೂಲ ಮೂಲವಾಗಿ ಬೇಕಾದಂಥವು, ಮನುಷ್ಯನ ಅಂಗಾಂಗಗಳಲ್ಲಿ ಅತಿ ಮುಖ್ಯವಾದ ಅಂಗ ಅಂಗಾಂಗಗಳು. ಇಂತಹ ಒಂದು ಮನಗಂಡು ಬೇರೆ ಚಿತ್ರಗಳಿಗೆ ಹಾಕಿ ದುಡ್ಡು ಹಾಕಿ ಇನ್ನೊಂದು ಮಾಡಿ ಕೋಟಿಗಟ್ಟಲೆ ದುಡಿಯೋನ್ನ ಈ ಸಂದರ್ಭದಲ್ಲಿ ನಾನು ಯಾಕೆ ಇವಳ ಅಭಿಮಾನಿ ಆಗಬಾರ್ದು ಅಂತೂ ಫಸ್ಟ್ ಅವರ ಅಭಿಮಾನಿ ಆಗಿದ್ದಾರೆ.
ಯಾಕೆಂದ್ರೆ ಲಕ್ಕವ್ವ ಅಂತ ಜೀವನ ಕಥೆಯನ್ನು, ಕಿವುಡುತನವನ್ನು ಹೆಂಗೆ ನಾವು ಹೋಗಲಾಡಿಸಿರ್ಬೋದು ಈ ಸಮಾಜದಲ್ಲಿ ಅನ್ನೋದಕ್ಕೆ ಪ್ರತಿಯೊಬ್ಬರಿಗೂ ತಿಳಿಬೇಕು ಅನ್ನೋ ದೃಷ್ಟಿಕೋನದಿಂದ ಇವತ್ತು ಉತ್ತಮವಾದ ಚಿತ್ರವನ್ನು ನಿರ್ಮಿಸ್ಬಿಟ್ಟು ನಿರ್ಮಾಣ ಮಾಡಿ ನಮ್ಮ ಇಡೀ ಕರ್ನಾಟಕದ ಏಳು ಕೋಟಿ ಕನ್ನಡಿಗರಿಗೂ ಇವತ್ತು ತೋರ್ಸಂಗೆ ಕಣ್ ತೆರ್ಸಂಗೆ ಮಾಡ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಾನು ಹೇಳಿದ್ದು, ನಾವೇನಿದಾವಲ್ಲ ಇನ್ನು ಜಾಸ್ತಿ ಪ್ರಚಾರ ಮಾಡಬೇಕು. ಮೊದಲು ಸಿನಿಮಾ ನೋಡು ಅನ್ಬೇಕು. ಸಿನಿಮಾ ನೋಡಿದಾಗ ಅವ್ರ ಮನಸ್ಸು ದಟ್ಟಕತಿ. ಈಗ ನಾನು ಇಷ್ಟೆಲ್ಲ ಹೇಳ್ತೀನಿ, ಇನ್ನೂ ನೋಡ್ದದೆ ನೋಡಿದ ಮ್ಯಾಗ ಇನ್ನೂ ಭಾಳ ಹೇಳ್ತಿದ್ದೇನೋ ಗೊತ್ತಿಲ್ಲ. ಯಾಕೆಂದ್ರೆ ಅದು ನೋಡಿದಾಗೆ ಮನಸ್ಸಿಗೆ ನಾಟದು. ಆ ನಾಟಿರೋ ಅಂತ ಸಾಮಾಜಿಕವಾಗಿ ಕಳಕಳಿ ಇಟ್ಕೊಂಡು ಬೇರೆ ರೀತಿ ತಿಳಿಸ್ಕೊಡುವಂಥದ್ದು. ದಾವಣಗೆರೆಯಲ್ಲಿ ಅಥವಾ ಇನ್ನೊಂದು ತಗೋ ಮತ್ತೊಂದು ತಗೋ ಗ್ರಾಮಾಂತರನು ಒಬ್ಬರಿಂದ ಒಬ್ರಿಗೆ ಕಿವಿಗೆ ಹೋಯ್ತು ಅಂದರೆ, ವಿಚಾರ ತಿಳಿತು ಅಂದರೆ ಅನೇಕ ಮಕ್ಕಳು ಇವತ್ತು ಕಿವುಡಾಗೋದನ್ನು ತಪ್ಪಿಸ್ಕೊಂತಾರೆ, ಮೂಗುರಾಗೋದನ್ನು ತಪ್ಪಿಸ್ಕೊಂತಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅಂಗ ಅಂಗವಿಕಲತೆಯನ್ನು ಹೋಗಲಾಡಿಸುವಂಥ ಜವಾಬ್ದಾರಿ ನಿಮ್ಮ ನಮ್ಮ ಮೇಲೆ ಭಾಳ ಜವಾಬ್ದಾರಿಯುತವಾಗಿ ಒಂದು ಕೆಲಸ ಅಂದರೆ ತಪ್ಪಾಗಲಾರದು. ಅಂಥದಕ್ಕೆ ಪ್ರೋತ್ಸಾಹ ಕೊಟ್ಟು ಅದನ್ನು ಹೊರಚುಮ್ಮಲು ಅವಕಾಶ ಮಾಡಿಕೊಟ್ಟ ಪ್ರೊಡ್ಯೂಸರ್ ನಮ್ಮ ಆತ್ಮೀಯ ಸ್ನೇಹಿತ ರಮೇಶ್ ಅವ್ರಿಗೂ ಅವ್ರ ತಂಡದವರು ಮತ್ತೊಮ್ಮೆ ಅಭಿನಂದನೆ ತಮ್ಮೆಲ್ಲರ ಪರವಾಗಿ ಹೇಳಿ, ತಮ್ಮ ಸಮಯ ನಾನು ತಗೊಂಡನಿ, ಅದಕ್ಕೆ ಕ್ಷಮೆ ಕೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.